ನಮ್ಮ ಬುದ್ಧಿವಂತಿಕೆ ಇದೆಯಲ್ಲ, ಯಾವ ದೇಶದಲ್ಲೂ ಇಲ್ಲ. ನಮ್ಮ ಸಂಸ್ಕೃತಿನೂ ಕೂಡ ಯಾವ ದೇಶದಲ್ಲೂ ಇಲ್ಲ. ನಾವು number 1 in the world, China ಅಲ್ಲ. Indians should be the number one provided ನಾವು ಏನು ಹೇಳ್ತಾ ಇದ್ದೀವಿ, ನಾವು ಏನು ಬಳಕೆ ಮಾಡ್ತಿದ್ದೀವಿ, ನಾವೇನನ್ನ ಈ ಪ್ರಪಂಚದಲ್ಲಿ ಕೊಡ್ತಾ ಇದ್ದೀವಿ, ಅದರ ಮೇಲೆ ಡಿಪೆಂಡ್ ಆಗಿದೆ. ಸಾಕಷ್ಟು ಜನ ಬುದ್ಧಿವಂತರಿದ್ದೀವಿ. ನಮ್ಮ ಚಿಕ್ಕ ಮಕ್ಕಳು ಕೇಳಿ, ಇವತ್ತು ಬರ್ತಿರ್ತಕ್ಕಂಥ ಮಕ್ಕಳ ಬ್ರೈನ್ನ ಚೆಕ್ ಮಾಡಿ ನೀವು, IQ highest IQ. Bharat ದೇಶದವರೇ ಬಹಳ ಬುದ್ಧಿವಂತರು ಅಂತ ನಾನು ತಿಳ್ಕೊಂಡಿದ್ದೀನಿ. ಅವ್ರನ್ನ ಸರಿಯಾದ ರೀತಿಯಲ್ಲಿ ನೈಜ ಸ್ಥಿತಿನ ನಾವು ಹೇಳ್ಕೊಂಡು ಬಂದ್ರೆ ಅನುಕೂಲ ಆಗ್ತದೆ. ಹಳ್ಳಿನಲ್ಲಿ ಬಹಳಷ್ಟು ಬುದ್ಧಿವಂತರಿದ್ದಾರೆ, ನಾವು ಎಕ್ಸ್ಪ್ಲೋರ್ ಮಾಡಬೇಕು. ಆ ಹಳ್ಳಿಲಿರ್ತಕ್ಕಂಥ ಬುದ್ಧಿವಂತರನ್ನ ತೆಗೆದುಕೊಂಡು ಬರಬೇಕು. ಇದನ್ನ ನೀವು ನಾವು ಸೇರಿ ಮಾಡಬೇಕು. ಆವಾಗ ಈ ದೇಶಕ್ಕೆ ಅನುಕೂಲ ಆಗ್ತದೆ. ಇವತ್ತು.